Sir, sir.
ಹಾಂ ಹಾಂ ಹೇಳಮ್ಮ, ಏನು ಬೇಕು?
ಸರ್, ಅದೇನಂದ್ರೆ ನಾನ್ ಮೇಲ್ಗಡೆ ಮನೇಲಿ ಬಾಡ್ಗೆಗಿದ್ದೀನಿ.
ಹಾಂ, ನಿನ್ನ ಗೊತ್ತಮ್ಮ, ತುಂಬ ಸಲ ನೋಡಿದ್ದೀನಿ. ಏನು ವಿಷಯ ಹೇಳು, ಬಂದಿದ್ದ ವಿಷಯ?
ಸರ್, ಒಂದ್ ಚಿಕ್ಕ ಹೆಲ್ಪ್ ಬೇಕಿತ್ತು ಸರ್.
ಏನಮ್ಮ, ದುಡ್ಡೇನಾದರೂ ಬೇಕಾ?
ಅಯ್ಯಯ್ಯೋ, ಅದೆಲ್ಲ ಏನಿಲ್ಲ ಸರ್.
ಹಾಂ
ಸರ್, ಈಗ ಸಮ್ಮರ್ ಸ್ಟಾರ್ಟ್ ಆಯ್ತಲ್ಲ ಸರ್, ಮನೆಯಲ್ಲಿ ಇರಕ್ಕೇ ಆಗ್ತಾ ಇಲ್ಲ. ನೀರ್ ಕುಡಿಯಣ ಅಂತ ಅಂದ್ರೆ ನೀರೂ ಬಿಸಿಯಾಗಿದೆ. ಅದಕ್ಕೆ ನಾನು ನಿಮ್ಮನೇಲಿ ಫ್ರಿಜ್ ಇದ್ಯಲ್ಲ ಸರ್, ಸ್ವಲ್ಪ ಚಿಲ್ಲಾಗಿ ಒಂದ್ ಬಾಟಲ್ ನೀರ್ ಕೊಡ್ತೀರಾ ಸರ್?
ಹ್ಞೂ ಏನಮ್ಮ, ಬರೀ ನೀರು ತಾನೆ, ಅದಕ್ಕೆ ಯಾಕೆ ಇಷ್ಟೊಂದು ಭಯಪಟ್ಟು ಕೇಳ್ತಾ ಇದೀಯ ನೀನು?
ಹ್ಮ್.
ಕೂಲಿಂಗ್ ವಾಟರ್ ಬೇಕು, ಸ್ವಲ್ಪ ಕುಡಿಯೋದಕ್ಕೆ ಕೊಡ್ರಿ ಅಂತ ಕೇಳಿದ್ರೆ ತೊಗೊಂಬಂದು ಕೊಡ್ತಾ ಇದ್ದೆ.
ಹ್ಮ್.
ಇಲ್ಲೇ ಇರು, ನಾನು ಹೋಗಿ ತೊಗೊಂಡು ಬರ್ತೀನಿ.
ಹಾಂ. ಆಯ್ತು ಸರ್.
ಇದು ತಗೋ.
ಹ್ಮ್. ತುಂಬಾ thanks sir.
ಇಲ್ಲಿ ನೋಡಮ್ಮ, thanks ಎಲ್ಲ ಹೇಳ್ಬಾರ್ದು. ಇನ್ನು ಮುಂದೆ ನಿನಗೆ ಕೂಲಿಂಗ್ ವಾಟರ್ ಬೇಕಾದರೆ ಇಲ್ಲಿ ಕೂಡ ನೀನು ನಿಲ್ಬೇಡ, ಡೈರೆಕ್ಟಾಗಿ ಒಳಗೋಗಿ ಫ್ರಿಡ್ಜ್ ಓಪನ್ ಮಾಡಿ ನೀರು ಕುಡ್ಕೋ.
ಹ್ಮ್.
ಇದು ನಿನ್ನ ಮನೆ ಥರ, ಓಕೆನಾ?
Okay sir, thank you sir.
ಹ್ಞೂ ಹ್ಞೂ
Sir, sir.
ಹಾಂ, ಏನಮ್ಮ?
ಸರ್, ಸ್ವಲ್ಪ ನೆನ್ನೆ ಥರ ಕೂಲಿಂಗ್ ವಾಟರ್ ಕೊಡಕ್ಕಾಗತ್ತಾ?
ಓ ಹೌದಲ್ಲ, ನಿನಗೆ ಕೂಲಿಂಗ್ ವಾಟರ್ ಬೇಕಲ್ಲ?
ಹ್ಮ್.
ಸರಿ ಇರು, ನಾನು ಫ್ರಿಜ್ಜಿಂದ ತೊಗೊಂಡು ಬರ್ತೀನಿ.
ಹ್ಮ್.
ಹ್ಞೂ ತಗೊಳಮ್ಮ, ಈಸ್ಕೋ.
ಹ್ಮ್. Thank you sir.
ಥ್ಯಾಂಕ್ಸಾ? ನಿನ್ನೆನೇ ಹೇಳದ್ನಲ್ಲ, ನಿನ್ಗೆ ಯಾವಾಗ ಕೂಲಿಂಗ್ ವಾಟರ್ ಬೇಕಾದ್ರೂ ನೇರವಾಗಿ ಒಳಗೋಗಿ ಕುಡಿ, ಸರಿನಾ?
Okay sir, thank you sir.
ಹ್ಞೂ.
Sir, sir.
ಓ ನೀನಾ? ವಾಟರ್ ಬೇಕಾಯ್ತಾ? ಒಂದು ನಿಮಿಷ ಇರು, ಬರ್ತೀನಿ.
ಹೌದು ಸರ್. ಹಾಂ.
ಹ್ಞೂ ತಗೊಳಮ್ಮ,
ಹಾಂ, ಕೊಡಿರಿ ಸರ್. ತುಂಬಾ thanks sir.
ಇದನ್ನು ತಗೋ.
ಆಂ? ಏನ್ ಸರ್ ಇದು?
ಬಿಲ್ಲುಮ್ಮ,
ಬಿಲ್ಲಾ? ನನಗ್ಯಾಕ್ ಸರ್ ಬಿಲ್ ಕೊಡ್ತೀರಾ?
ವಾಟ್ರ್ ಬಿಲ್ಲಮ್ಮ, ಈಸ್ಕೋ.
ಹಾಂ? ಅಯ್ಯೋ, ವಾಟರ್ ಬಿಲ್ ಯಾಕ್ ಸರ್ ನನಗ್ ಕೊಡ್ತೀರಾ?
ಇದು ನಿನಗೆ ಅಮ್ಮ.
ಹಾಂ?
ನೀನು ಒಂದು ತಿಂಗಳಿಂದ ಡೈಲಿ ಇಲ್ಲಿ ಬಂದು ಕೂಲಿಂಗ್ ವಾಟರ್ ತಗೋತಾ ಇದೆಯಲ್ವಾ? ಒಂದು ದಿವಸಕ್ಕೆ ಎರಡು ಬಾಟ್ಲ್ ತಗೋತಾ ಇದೆಯಾ?
ಹಾಂ.
ಒಂದು ತಿಂಗಳಿಗೆ ಅರುವತ್ತು ಬಾಟ್ಲು. ಒಂದು ಬಾಟ್ಲಿಗೆ ಹತ್ತು ರೂಪಾಯಿ ಹಾಕಿದ್ರೆ ಕೂಡ ಆರುನೂರು ರೂಪಾಯಿ ಆಯ್ತಮ್ಮ.
ಅಯ್ಯಯ್ಯೋ!
ಇವಾಗ ನೀರನ್ನ ತಗೊಂಡೋಗು, ನೆಕ್ಸ್ಟ್ ಬರೋವಾಗ ಕಾಸು ತೊಗೊಂಡು ಬಾ, ಸರಿನಾ?
ಹಾಂ? ಅಯ್ಯೋ, ಏನ್ ಸರ್ ಕುಡಿಯೋ ನೀರಿಗೆ ದುಡ್ಡ್ ಕೇಳ್ತೀರ?
ಏನಮ್ಮ, ಮಿನ್ರಲ್ ವಾಟ್ರ್ ಹಿಡ್ದು ಅದನ್ನು ಫ್ರಿಜ್ ಒಳಗೆ ಇಟ್ಟು ನಿನ್ಗೆ ಡೈಲಿ ಎರಡು ಬಾಟ್ಲ್ ಕೊಡ್ತಾಯಿದ್ದೀನಿ. ಏನು ಕರೆಂಟ್ ಏನು ಓಸಿಲ್ಲ ಬರುತ್ತಾ?
ಹಾಂ?
ತಿಂಗಳು ತಿಂಗಳು ನಾನು ಕರೆಂಟ್ ಬಿಲ್ ಕಟ್ಟಬೇಕಲ್ವಾ?
ಅರೇ ಕಂಜೂಸು! ಏನ್ ಸರ್ ನೀವು, ನನಗೆ ನೀವು ಹೆಲ್ಪ್ ಮಾಡ್ತೀರ ಅಂತ ಅಂದ್ಕೊಂಡೆ, ಕೊನೆಗ್ ನೋಡಿದ್ರೆ ಈ ಕುಡ್ಯೋ ನೀರಿಗೆ ಆರ್ನೂರ್ ರೂಪಾಯ್ ಬಿಲ್ ಕೊಡ್ತಾ ಇದೀರ!
ನೋಡಮ್ಮ, ನಾನು ಹೆಲ್ಪ್ ಮಾಡ್ತೀನಿ, ಆದರೆ ಕಾಸು ಇಸ್ಕೊಂಡು ಮಾತ್ರನೇ ನಾನು ಹೆಲ್ಪ್ ಮಾಡೋದು.
ಅಯ್ಯಯ್ಯೋ!
ಸರಿ, ಮೊದಲು ನೀನು ನೀರು ತಗೊಂಡೋಗು, ತಿರುಗಿ ಬರುವಾಗ ಆರುನೂರು ರೂಪಾಯಿ ಕಾಸು ತೊಗೊಂಡ್ಬಂದು ಕೊಟ್ಬಿಡು, ಸರಿನಾ?
ಹೂಂ.
ಹೊರಡು.
ಹಾಂ. ಒಳ್ಳೆ ಮನುಷ್ಯ ಏನೋ ಹೆಲ್ಪ್ ಮಾಡ್ತಾ ಇದಾರೆ ಅನ್ಕೊಂಡೆ, ಇವ್ನ್ ನೋಡಿದ್ರೆ ಕುಡ್ಯೋ ನೀರ್ಗೇ ಲೆಕ್ಕ ಹಾಕಿ ದುಡ್ಡ್ ಕೇಳ್ತಾ ಇದಾನೆ. ಅಯ್ಯಯ್ಯೋ! ಇನ್ಮುಂದೆ ಇವ್ನತ್ರ ನೀರೇ ತಗೋಬಾರ್ದಪ್ಪ. ಏನ್ ಜನ್ಮನೋ!